ರಾಜ್ಯದ್ಯಂತ ಹಲವು ಭಾಗಗಳಲ್ಲಿ ಮಳೆಯ ಪ್ರಮಾಣ ತೀವ್ರವಾಗಿದ್ದು, ಹಳ್ಳಕೊಳ್ಳಗಳು ಹಾಗೂ ನದಿಗಳು ಅಪಾಯದ ಮಟ್ಟವನ್ನು ಮೀರಿ ಹರಿಯುತ್ತಿವೆ. ಉತ್ತರ ಕರ್ನಾಟಕದ ಕೆಲ ಗ್ರಾಮಗಳು, ಬೇರೆ ಊರುಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳು, ಸೇತುವೆಗಳು ಸಂಪೂರ್ಣ ಜಲಾವೃತವಾಗಿವೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಸಮೀಪವಿರುವ ಸಾತಿಹಾಳ ಗ್ರಾಮದಲ್ಲಿರುವ ಸೇತುವೆ ಮುಳುಗಡೆಯಾಗಿದ್ದು, ಡೋಣಿ ನದಿಯ ಇಕ್ಕೆಲದ ಕೃಷಿ ಪ್ರದೇಶ ನೀರಿನಿಂದ ಆವರಿಸಿದೆ.
ಎಲ್ಲ ಬ್ರಿಡ್ಜ್ಗಳು ಎಲ್ಲ ಡ್ಯಾಮೇಜ್ ಆಗಿದೆ.
ಡಿಡಿ ನ್ಯೂಸ್ನೊಂದಿಗೆ ರೈತ ರಾಜಶೇಖರ, ತೊಗರಿ, ಹತ್ತಿ, ಮೆಕ್ಕೆಜೋಳ, ಶೇಂಗಾ ಸೇರಿದಂತೆ ಹಲವು ಬೆಳೆಗಳಿಗೆ ಸಾಕಷ್ಟು ಹಾನಿ ಉಂಟಾಗಿದೆ.
ಹಿಂಗಾಗಿ ಡೋಣಿಯಲ್ಲೆಲ್ಲ ಕಂಟಿಗಳು ಎದ್ದು ಡೋಣಿ ಮುಚ್ಚಿ ಹೋಗಿ ಎಲ್ಲ ರೈತರ ಜಮೀನಲ್ಲಿ ನೀರುಗಳು ನುಗ್ಲಾಕತ್ತಿದೆ. ಇವೆಲ್ಲ ರೈತರು ಬೆಳೆಗಳು ಕೊಚ್ಚಿ ಹೋಗಿ ಸಂಕಷ್ಟದಲ್ಲಿದ್ದಾರೆ.
ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು.
ಯಾರು ಇಲ್ಲಿ ತನ ಅಧಿಕಾರಿಗಳು ಪರಿಶೀಲನೆ ಮಾಡಿ ಅವರಿಗೆ ನೆರೆ ಪರಿಹಾರಕ್ಕಾಗಲಿ ಜನರ ಆಲನೆಗಾಗಲಿ ಯಾರು ಇಲ್ಲಿ ತನ ಬಂದು ಅವರಿಗೆ ಮಾತಾಡಿಸುವಂತ ಯಾವುದೇ ರೀತಿಯಲ್ಲಿ ಇಲ್ಲ.
ಎರಡು ದಿನಗಳ ಕಾಲ ಸತ ಸತತವಾಗಿ ಮಳೆ ಹರಿತಾ ಇದೆ.
ಸ್ಥಳೀಯ ಸುನಿಲ್, ಊರಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಹಾಗೂ ರಸ್ತೆ ನೀರಿನಿಂದ ಆವೃತವಾಗಿದ್ದು, ಮಳೆ ಹೀಗೆ ಮುಂದುವರೆದರೆ ಸಮೀಪದ ಮನೆಗಳಿಗೂ ನೀರು ನುಗ್ಗುವ ಆತಂಕ ಎದುರಾಗಿದೆ ಎಂದರು.
ದೋಣಿ ಎಲ್ಲ ಊರಲ್ಲಿ ಹೋಗುವ ಸಂಭವ ಇದೆ. ಆದರೂ ನಿನ್ನೆ ಸ್ವಲ್ಪ ಇಲ್ಲಿ ಅತ್ತ ಡೋಣಿ ಪಕ್ಕದಲ್ಲಿರುವ ಬ ಜಮೀನುಗಳು ಎಲ್ಲ ತೊಗರಿ ನಾಶಗಳು ನಾಶ ಆಗ್ತಾ ಇವೆ. ಮನೆ ಮನೆ ಸುತ್ತಮುತ್ತಲು ಮ್ಯಾಳಿಗೆಗಳು ಎಲ್ಲ ಜಂತು ಹತ್ತಿವೆ. ರೋಡ್ ಮೇಲೆ ಎಲ್ಲ ಸೇತುವೆಗಳ ಮೇಲೆ ನೀರು ಹರಿತಾ ಇದೆ ಸರ್. ಪರಿಹಾರ ಮಾಡ್ಬೇಕು ಸರ್. ನೀರೆಲ್ಲ ಊರಲ್ಲಿ ಮನೆ ಮನೆಗಳು ಮನೆ ಮನೆ ಮನೆಯೆಲ್ಲ ಹೊಂಟಿದೆ ಸರ್.
ಇದು ಏನು ಏನು ನಾವು ಏನು ವ್ಯವಸಾಯ ಮಾಡಿದ್ವಿ ಎಲ್ಲ ಕೊಚ್ಕೊಂಡು ಹೊಂಟಿದೆ.
ಮತ್ತೋರ್ವ ಸ್ಥಳೀಯ ವಿನೋದ್, ಪ್ರತಿ ಬಾರಿ ಮಳೆ ಹೆಚ್ಚಾದಾಗ ಈ ರೀತಿ ಸೇತುವೆ ಮೇಲೆ ನೀರು ಹರಿದು ಬರುತ್ತಿದ್ದು, ಸೇತುವೆ ಇನ್ನಷ್ಟು ಎತ್ತರಕ್ಕೆ ನಿರ್ಮಿಸಬೇಕೆಂದು ಅಭಿಪ್ರಾಯಪಟ್ಟರು.
ಏನು ವ್ಯವಸ್ಥೆ ಎಮ್ ಎಲ್ ಇಲ್ಲ ನಮ್ಮದು, ಯಾರ್ಯಾರು ಬಂದಿಲ್ಲ ನಮ್ಮಲ್ಲಿ. ಈಗೇನು ಪ್ರಾಬ್ಲಮ್ ಅನ್ನಕ್ಕೆ ಏನು ಸರ್, ಈಗ ಇಡೀ ಜನಾಂಗ ಎಲ್ಲರಿಗೆ ತ್ರಾಸ. ಊರೊಳಗೆ ನೀರು ಹೊಕ್ಕೊಂಟಿದೆ, ಇಡೀ ಊರವರೇ ಸಾತಾಳ ಸಾತಾಳ ಗ್ರಾಮನೇ ಕಿತ್ಕೊಂಡು ಹೊಂಟಿದೆ. ಈಗ ಜಮೀನು ಇಲ್ಲ ನಮ್ದು, ಇದೂ ಇಲ್ಲ, ವ್ಯವಸಾಯ ಮಾಡಿದ್ದು ನಮ್ಗೆ ದಕ್ಕಾಕತ್ತಿಲ್ಲ. ಇನ್ನು ಸಾತಾಳ ಗ್ರಾಮದ ಬಂದು ನಮ್ಮ ಪೂಲನ್ನು ಹೊಸದಾಗಿ ರೆಡಿ ಮಾಡಕ್ಕೆ ವಿನಂತಿ ಕೊಡಿಸ್ತೇವೆ ನಾವು.
ಲಿಂಗನಮಕ್ಕಿ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗಿದ್ದರಿಂದ ಜಲಾಶಯದ ಗೇಟ್ಗಳನ್ನು ತೆರೆದು ನೀರನ್ನು ನದಿಗೆ ಬಿಡಲು ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ನದಿ ಪಾತ್ರದ ಜನ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಜನರಲ್ಲಿ ಮನವಿ ಮಾಡಿದ್ದಾರೆ.